ಲೋ ಲೋಕ, ಬ್ಯಾಲ್ದನ್ನೆಲ್ಲ ಒಂದು ಬಿಡದಂಗೆ ಬ್ಯಾಗ್ನ ಕಿಕ್ಕೊಂಡಿದ್ದೆ ತಾನೇ? ಹ್ಞೂ ಕಣಲ್ಲ ಮಂಜ, ನೀನ್ ಎಸ್ತಂಗೆ ಎಸ್ತಂಗೆ ಎಲ್ಲನ ಬ್ಯಾಗ್ನ ಕಿಕ್ಕೊಂಡಿದೀನಿ ಹೇಳು. ಲೋ ಮಂಜ, ಏನ್ ಗೊತ್ತೇ, ಅದ್ರಾಗ ಒಂದ್ ಮೂರ್ ನಾಲ್ಕು ಹಣ್ಣಾಗ್ಯವೆ ಕಣಲ್ಲ ಆಲೆನ, ಮರದಾಗೆ ಹಣ್ಣಾಗ್ಯವ ಕಣು. ಮರದಾಗೆ ಹಣ್ಣಾಗಿದ್ರೆ ಹ್ಮ್ ಬೋಲ್ ರುಚಿ ಇರ್ತೈತೆ ಅಲ್ವೇನಲ್ಲ. ನಾವು ಮೊನ್ನೆ ಬೋರಾಜನ್ ಬೆಕ್ಕಿ ಗಿಡ್ಕೋಗಿದ್ವಲ್ಲ, ಅಲ್ಲೂನು ಮರದಾಗೆ ಹಣ್ಣಾಗಿದ್ದವು, ಎಂತ ಚೆನ್ನಾಗಿದ್ವು ಅಲ್ವೇ? ಲೋ ನನ್ನ ಮಗನೇ, ಮೆತ್ತಗ್ ಮಾತಾಡು, ಯಾರನ್ನ ಕೇಳಿ ಗೀಳಿಸ್ಕೊಂಡರು. ಬೋರದ್ದು ನೋಡಿದ್ರೆ ಊರ್ನಾಗೆಲ್ಲ ಬೈಕೊಂಡು ಓಡಾಡ್ತಾವ್ನಿ. ಹ್ಮ್ ಯಾರನ್ನ ಬಿಕ್ಕೆ ಗಿಡದಾಗೆ ಬಿಕ್ಕೆಕಾಯಿ ಕಿತ್ಕೊಂಡು ಹೋಗ್ಯವ್ರೆ, ಹಂಗೆ ಹಿಂಗೆ ಅಂತಾನ. ನೀನ್ ನನ್ನ ಮಗ ನೋಡಿದ್ರೆ ಪಬ್ಲಿಕ್ ಆಗಿ ಮಾತಾಡ್ತೀಯ ಅವನ್ನೆಲ್ಲಾನು. ಸುಮ್ಕಿರಲ್ಲ, ಕ್ಲಾಸ್ ರೂಮಲ್ಲಿ ಹೋಗಿ ಮಾತಾಡೋನ್ ಸುಮ್ಕಿರು. ಅಯ್ಯಯ್ಯೋ, ಕರೆಕ್ಟ್ ಅಲ್ವೇ? ಓ ಸಾರಿ ಸಾರಿ ಕಣ ಮಂಜ, ಆತು. ಹ್ಮ್ ಇಂಥವ್ ಮಾಡ್ತೀರ. ನಾನು ಹೋಗಿ ಹೋಗಿ ನಿಮ್ಮಂತರ್ನೆಲ್ಲ ಜೊತೆ ಕರ್ಕೊಂಡು ಹೋಗ್ತೀನಿ ನೋಡು. ಹ್ಮ್ ನನಗೆ ಆಗ್ಬೇಕು ಇವೆಲ್ಲನ. ಇಲ್ಲಿ ಆತ್ಕೊಂಬಿಡು. ಓ ಏನ್ ಮಾತಾಡೋಲ್ಲ ಇನ್ನ. ಹ್ಮ್ ಅಪ್ಪಿ ಲೋಕಿ ಮಂಜ, ಆ ಕುರಿಯಣ್ಣನ್ ಬ್ಯಾಲ್ ಕಿಡ್ದಾಗೆ ಬ್ಯಾಲ್ದನ್ನೆಲ್ಲ ಕಿತ್ರಲ್ಲ, ನಮ್ಗೆ ಯಾವಾಗ ಕೊಡ್ತೀರಾ? ಅಯ್ಯೋ, ಈ ಮೋಟ್ ಸ್ವಾಮಿ ನೋಡಿರಿ, ಈ ತರಕಾರಿ ಈರುಳ್ಳಿ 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 ಅಂತ ಅನೌನ್ಸ್ ಮಾಡ್ಕೊಂಡ್ ಬರ್ತಾರಲ್ಲ, ಹಂಗೆ ನಡ್ರೋಟಾಗ ನಿಂತ್ಕೊಂಡ್ ಕೇಸ್ಕೊಂತಾಳೆ. ಎಂತಾರು ಸಿಕ್ಕಿಬಿಟ್ರಪ್ಪ ನನ್ಗೆ, ಒಂದೊಂದು ಒಂದೊಂದು ಮುತ್ತು. ಏಯ್ ನಿಮ್ಮ ಅಜ್ಜಿ ಮೋಟ್ ಸ್ವಾಮಿ, ನಿಧಾನ ಕೇಳಕ್ ಆಗಲ್ವೇ? ಆ ನಾಲ್ಕಳ್ಳಿ ಕೇಳಿಸ್ತಾ ಇದ್ರು ಕಿರ್ಚೋದು. ಸುಮ್ಮನೆ ಕುಕ್ಕರ್ಸ್ಕೆ ಆ ಕೊಡ್ತೀನಿ ಕ್ಲಾಸ್ ರೂಮ್ ಒಳಗೆ. ಇಲ್ಲಿ ಎಲ್ಲಾರ್ಗೂ ಕಾಣಂಗೆ ಕೊಡಕ್ಕಾಕೈತೆ. ಆ, ನಿಂಗೇನು ಚೂರನ ಒಂದ್ ರೋಟನ ಗೊತ್ತಾಗಲ್ಲ ಕಣಮಣಿ. ನಿನ್ ಜೊತೆ ಕರ್ಕೊಂಡು ಹೋಗಿದೀವಿ ಅಂದ್ಮೇಲೆ ಎಲ್ಲಾರ್ಗು ಸರ್ಸಮಾನವಾಗಿ ಕೊಡ್ತೀವಿ ಅಂತ ತಕ ಒಂದ್ ರೋಟ ತಡ್ಕ. ಇನ್ನ ಒಣ್ಣೆ ಆಗಿಲ್ಲ, ಈಗ್ಲೇ ಕೊಡ್ಬೇಕಂತೆ. ಏನ್ ಒಣ್ ಮಾಡ್ತೀನಿ ನೀ ಕೊಟ್ರೀಗ? <laughs> ಇಲ್ಲ ಕಣಪ್ಪಿ, ಆಮೇಲಿಂದನ ನೀನ್ ಮರ್ತೋಗ್ಬಿಡ್ತೀಯ ಹಂಗೇನ ಅಂತಾನೆ ಗ್ಯಾಪ್ ನುಸ್ತೆ ಅಷ್ಟೇನ. ಏ ಅದ್ ಹೆಂಗ್ ಮರ್ತೋಗ್ತಾರ ಮಣಿ? ಬ್ಯಾಗ್ ಒಳಗ ಸುಮ್ಕಿರು. ಹೋಗುವಾಗ ಇಲ್ಲಾಂದ್ರೆ ಕ್ಲಾಸ್ ರೂಮಿಗೆ ಹೋಗ್ತೀವಲ್ಲ ಊಟದ ಪೀರಿಯಡ್ ಆದ್ಮೇಲೆ, ಹ್ಮ್ ಅವಾಗ ಕೊಡ್ತೀನಿ ಎಲ್ಲಾರ್ಗುನು. ಈಗ ಒಳಗಡಿಕೆ ಕ್ಲಾಸ್ ರೂಮ್ ಇಟ್ ಬಂದಿದ್ದೀನಿ, ಸುಮ್ಕಿರು. ಇಲ್ಲಿ ಕೊಟ್ರೆ ಎಲ್ಲ ಬ್ಯಾರೆ ಹುಡುಗರೆಲ್ಲ ನನ್ ನೋಡ್ತಾರೆ, ನಿನ್ಗೆ ಅದೇ ಗೊತ್ತಾಗಲ್ಲ, ಸುಮ್ನಿರ ಮಣಿ. ಹೌದಾ? ಹ್ಮ್ ಸರಿ ಹೇಳಪ್ಪ, ಅದಕ್ಕೆ ಹಾಕೊಳ್ಳ ಉರ್ಸಿಂಗ್ ಹೇಳ್ದಂಗ ಆಡ್ಚ. ಯಾ ಉರ್ಸಿಂಗ್ ಎಲ್ಲ ಕಣಮಣಿ. ಹಾ ನೀನ್ ಹಿಂಗೆ ನ್ಯೂಸ್ ಚಾನೆಲ್ನವ್ರು ಉರ್ಸ್ದಂಗ ಉರ್ಚ್ಕೊಂಡ್ರೆ ಅಕ್ಕಪಕ್ಕದವ್ರಿಗೆ ಯಾರನ್ನ ಕೇಳಿಸಿ ಹೋಗಿ ಕೊರಿಯಣ್ಣಂಗೆ ಹೇಳಿದ್ರೆ ನಮ್ಮನ್ನೇನಿಲ್ಲ, ನೀನ್ ಹೆಂಗ ಬಚಾವ್ ಆಗ್ಬಿಡ್ತೀಯ ನೋಡ್ ಸ್ವಾಮಿ, ನೀನೆಲ್ಲೂ ಕಾಣಿಸಿಲ್ಲ ಅಂತಾನ. ನಾವಲ್ಲಿ ಇಬ್ರು ಹೋಗಿದ್ದಾರ ಮರತಕ್ಕೆ ಕಿತ್ಕೊಂಬಂದಿರೋದ್ ನಾನು ಲೋಕ. ಆಮೇಲೆ ಕೊರಿಯಣ್ಣಂಗ್ ಗೊತ್ತಾದ್ರೆ ಕೊಟ್ಟಾಕಿ ಬ್ಯಾಡ್ ಗಿಡಕ್ಕೆ ಎಲ್ಲೆಲ್ಗೂ ಕ್ಯಾಂಜಿ ಬಂದ್ಬಿಡ್ತಾನೆ ಗೊತ್ತೇ. ಅದೇ ನನ್ನ ಒಟ್ಟು ನಿಂಗೆ ಸುಮ್ಮನೆ ಮಾತಾಡೋದಲ್ಲ ಕಣಮಣಿ. ಎಲ್ಲಿ ನಿಂತಿದ್ದೀನಿ, ಏನ್ ಮಾತಾಡ್ಬೇಕು ಅಂಬದ್ನ ಒಂಚೂರನ್ನ ತಿಳ್ಕ. ಮೂರನೇ ಕ್ಲಾಸು, ಈಗ ಬ್ಯಾಸ್ಗೆ ರಜೆ ಬಂದ್ರೆ ನಾಲ್ಕನೇ ಕ್ಲಾಸ್ಗೆ ಹೋಗ್ತೀಯ, ನಿಂಗೇನ್ ಗೊತ್ತಾಗಲ್ಲ ಒಂದ್ ರೋಟ ನನ್ನ. ಅಪ್ಪಿ ಮಂಜ, ನನ್ಗಿದೆಲ್ಲ ಗೊತ್ತಾಗ್ಲಿಲ್ಲ ಕಣಪ್ಪಿ, ಸಾರಿ ಸಾರಿ. ಒಳಗಡೆ ಏನ ಕೊಡಿವೆ ಅಂತ ಬಿಡು. ಆಹಾಹಾಹಾಹಾ, ಈ ಡೌಗಳಿಗೇನ್ ಕಮ್ಮಿ ಇಲ್ಲ. ಯಶಕ್ಕೆ ಮಧ್ಯಾಹ್ನ ಬಿಸಿ ಊಟ ಉಂಡೆ? ಇನ್ನ ಇಲ್ಲ ಕಣಪ್ಪಿ, ಈಗ ಹೋಗ್ಬೇಕು. ಹೋಗ್ ಹೋಗ್ ಮತ್ತೆ ಜಲ್ದು, ಆಮೇಲೆ ಸಾರಾಗೆ ಆಲೂಗೆಡ್ಡೆನು ಬೇಳೆ ಖಾಲಿ ಆದವು, ಹೋಗ್ ಹೋಗು. ಲೋ ಲೋಕಿ, ಅವ್ ಯಾವ ಬ್ಯಾಲ್ದ ಹಣ್ಣಾಗಿವೆ ಅಂದಲ್ಲ, ಅವನ್ ಮ್ಯಾಲೆ ಇಕ್ಕೊಂಡಿರಲ್ಲ, ಇವತ್ ಕ್ಲಾಸ್ ರೂಮ್ನಾಗೇನ ತಿನ್ನನ. ಹಾ ಲೋ, ಕ್ಲಾಸ್ ತಿಮ್ಮನ? ಏ ಮೇಷ್ಟ್ರ ಕೈಗೋ ಎಲ್ಲನ ಸಿಗಾಕೊಂಡ್ರೆ ಮುಗೀತ್ ನಮ್ ಕತೆ. ಸುಮ್ಮನೆ ಕೇಳ, ಯಾರಿಗೂ ಗೊತ್ತಿಲ್ದಂಗೆ ನಾನು ಮ್ಯಾನೇಜ್ ಮಾಡ್ತೀನಿ ಗೊತ್ತಾಗ್ದಂಗೆ. ಹ್ಮ್ ಮ್ಯಾಲ ಇಕ್ಕೆ ಮದ್ ಇಕ್ಕೆ ಏನನ ಒಂಚೂರು ಚಾನ್ಸ್ ಸಿಕ್ಕಿರೆ ಹಂಗೆ ತಿನ್ನನ. ಹ್ಮ್ ಸರಿ ಹೇಳಪ್ಪ ಆತು. ಅದ ಬೆಲ್ಲೊಡಿ ತಕೊಂಬಾರ ಹೋಗೋಣ ಒಳಕ್ಕೆ.
ಮಕ್ಕಳೇ, ಇವತ್ತು ಕನ್ನಡ ವ್ಯಾಕರಣದ ಬಗ್ಗೆ ತಿಳ್ಕೊಳ್ಳೋಣ.
ಹ್ಞೂ ಸ ಹ್ಞೂ ಸ ತಿಳ್ಕೊಂಬನ. ಲೋ ಲೋಕ, ಬ್ಯಾಗ್ ಒಳಗಿರೋ ಹಣ್ಣಾಗಿರೋದೊಂದು ಐತೆ ಅಂದಲ್ಲ, ತಗ್ಗಿ ಬ್ಯಾಲ್ದಣ್ಣ. ನನ್ನ ಮಗನೇ ಲೇ, ಮೇಷ್ಟ್ರಿಗೆ ಎದುರಿಗೆ ಇದೀವಿ, ಸುಮ್ಕಿರಲ್ಲ. ಏ ಕೊನೆ ಬೆಂಚಾಗಿದೀವಿ ಕಣಲ್ಲ, ಕಾಣಿಸಲ್ಲ ತೆಗ್ಯಲ್ಲ. ಯಪ್ಪ ಲೋ ಮಂಜ, ನಾನಂತೂ ತಿಮ್ಮಲ್ಲ, ನಿಂಗೆ ಕೊಡ್ತೀನಿ, ಹಂಗನ ಮಾಡ್ಕ. ಏ ಅದ್ರಕ್ಕೊಂದ್ ಸಾಯ್ತಾನಪ್ಪ, ಆತ್ ಕೊಡ. ಹಾ ಏನ್ ಚೆನ್ನಾಗೈತೋ ಲೋಕ, ಅಬ್ಬಬ್ಬಬ್ಬ, ಸೀಗು ಸೀಗೆ ಐತೆ ಕಣಲೋ. ಹ್ಮ್ ಒಂಚೂರ್ ಏನನ್ನ ಸಕ್ಕರೆನೋ ಇಲ್ಲ ಬೆಲ್ಲನೋ ಇದ್ದು ಬಿಟ್ಟಿದ್ದಿದ್ರೆ ಇದ್ರ ಜೊತೆಗೆ ಏ ಯಾಕೆ ಕೇಳ್ತ. ನನ್ನ ಮಗನೇ ನಿಧಾನಕ್ಕೆ ಮಾತಾಡೋ, ಮೇಷ್ಟ್ರು ಕೇಳಿಸ್ತೈತಿ. ಏ ನಿಧಾನಕ್ಕೆ ಮಾತಾಡ್ತೀರ ಎತ್ಕೊಂಡು ಹೇಳಲ್ಲ. ಓ ಕೊನೆ ಬೆಂಚ್ನಾಗ ಕುಂತಿದೀವಿ, ಕೇಳಿಸಲ್ಲ ಮೇಷ್ಟ್ರಿಗೆ. ಹ್ಮ್ ಇವನೊಬ್ಬ.
ಏ, ಯಾವನೋನು ಗಿಜ ಗಿಜ ಅಂತಿರೋದಲ್ಲಿ?
ಜಪ್ಪ ಹೆಂಗ ಮೇಷ್ಟ್ರು ನೋಡ್ಲಿಲ್ಲ, ನೋಡಿದಿದ್ರೆ ಅಷ್ಟೇ ನನ್ನ ಕತೆ ಇವತ್ತು. ನನ್ನ ಮಗನೇ ಆವಾಗ್ಲಿಂದ ಹೇಳ್ತಾನೆ ಇದ್ದೀನಿ, ನಿಧಾನಕ್ಕೆ ಮಾತಾಡಲ್ಲ, ಕೆಳಗಡೆ ತಿನ್ನಲ್ಲ ಬೆಂಚ್ ಎಡೆಗೆ ಅಂತಾನ. ಹ್ಮ್ ನನ್ನ ಮಗ ಎಲ್ಲರಿಗೂ ಕಾಮಂಗೆ ತಿಂತಾನೆ. ಹ್ಮ್ ಆತ್ ಬಿಡಪ್ಪ ಸರಿ. ಏನು ಗಮ್ ಕೊಡ್ತಾ ಐತಲ್ಲ.
ಏಯ್ ಮಂಜ, ಇಂಥ ಕೆಲಸ ಮಾಡ್ತಿದ್ಯಾ ನೀನ್ ಕ್ಲಾಸ್ ಒಳಗ್ ಕೂತ್ಕೊಂಡು? ಅಯ್ಯೋ ಮೋಟ್ ಸ್ವಾಮಿ ನೋಡ್ಬಿಡ್ಲು ಕಣೋ ಲೋಕ, ಮೋಟ್ ಸ್ವಾಮಿ ನೋಡ್ಬಿಡ್ಲು ನಾನ್ ಬ್ಯಾಲ್ದಂಗ್ ತಿನ್ನದ. ಹ್ಮ್ ಈಗ ಅದೇನ್ ಹೇಳಿ ಸಮಾಧಾನ ಮಾಡ್ತೀಯ ಮಾಡು. ಮೇಷ್ಟ್ರ ಕೈಲಿ ಸಿಗಾಕೊಂಡ್ರು ತಪ್ಪಿಸ್ಕೋಬೋದು, ಮೋಟ್ ಸ್ವಾಮಿ ಕೈಲಿ ಸಿಗಾಕೊಂಡ್ರು ತಪ್ಪಿಸ್ಕೊಂಬಕ್ ಆಗಲ್ಲ ಕಣೋ ಮಂಜ. ಹ್ಮ್ ಅಮ್ಮಿ, ಯಾಕೆ ಈ ಕಡೆ ತಿರ್ಕೊಂಡಿದ್ದೆ ಸ್ವಾಮಿ? ಆ ಕಡೆ ಆ ಕಡೆ ಬೋಲ್ಡ್ ಇರೋದು, ಮುಂದಕ್ ನೋಡಮ್ಮ, ಹಿಂದಕ್ ನೋಡಬಾರ್ದು ನೀನು. ಅಯ್ಯ ನೀನ್ ಮತ್ ಬೆಂಕಿ ಇಕ್ಕ, ಹಾ ಒಳಗಡೆಗೆ ಕ್ಲಾಸ್ ರೂಮ್ ಒಳಗ್ ಕೊಡ್ತೀನಿ ಅಂತ ಹೇಳಿ ನೀನು ಅದ್ನೇ ಬೂತುತ್ತಿದ್ದಲ್ಲ, ಅದು ಮೇಷ್ಟ್ರು ಪಾಠ ಮಾಡೋ ಟೈಮ್ನಾಗೆ ನಿನ್ಗೆ ತಡಿಯಲ್ಲ. ಇವತ್ ಬಾಣ ಬಗ್ ನಿಲ್ಸಂಗ್ ಮಾಡಿಸ್ಲಿಲ್ಲ ಅಂದ್ರೆ ಕೇಳು, ನನ್ನ ಹೆಸರು ಸ್ವಾಮಿನೇ ಅಲ್ಲ. ಹ? ಏ ಅಂತ ಕೆಲಸ ಎಲ್ಲ ಮಾಡ್ಬೇಡಮ್ಮ. ಆ, ನೀನು ಈಗ ಸಡನ್ ಆಗಿ ನಿನ್ ಹೆಸರು ಎಲ್ಲಿ ಹುಡುಕ್ಲಿ ಹೊಸದ? ಬೇಡ ಬೇಡ, ನಿಂಗೂ ಕೊಡ್ತೀನಿ ಕಣಮಣಿ. ಏ ನಿನಗ್ ಕೊಡಕ್ಕೆ ಅಂತಾನೆ ನಾನು ತಕ್ಕೊಂಡಿದ್ದ ಆಸೆಗೆ. ಅದು ಸೀಗೈತೋ ಇಲ್ವೋ ಅಂತ ಟೆಸ್ಟ್ ಮಾಡ್ತಿದ್ದೆ ಅಷ್ಟೇ. ಅಷ್ಟೊತ್ತಿಗೆ ಅದೇನು ಕಣ್ಣು ನೀನ್ ನೋಡಿಬಿಟ್ಟೆ ಅಷ್ಟೇನ. ನೋಡು ಇನ್ನನ ಹಂಗೆ ಆಯ್ತು ಹಣ್ಣು, ನಾನ್ ತಿಂದೇ ಇಲ್ಲ ಕಣಮಣಿ. ನೀನ್ ಇಂಥ ಚಿಕ್ಕ ಚಿಕ್ಕ ವಿಷಯಕ್ಕೆ ನೀನು ಹಿಂಗ್ ಮುಂಚ್ಕೊಂಡು ಕಾನೂನ್ ಕೈಗೆ ತಗೊಂಡ್ರೆ ಹಂಗ ಮಣಿ ಸ್ವಾಮಿ? ಹ ಹೇಳಮ್ಮ, ನಿಂಗ್ ಕೊಡಕ್ಕೆ ಅಂತಾನೆ ಆಸೆ ತಕೊಂಡಿದ್ದು. ನೀನ್ ಇನ್ನೊಂದ್ ಎರಡು ಸೆಕೆಂಡ್ ಈ ಕಡೆ ತಿರುಗ್ಲಿಲ್ಲ ಅಂದ್ರೆ ನಾನೇ ಅಮಣಿ ಸ್ವಾಮಿ ಅಂತ ಇಲ್ಲಿಂದ ಕೂಗ್ತಿದ್ದೆ. ಅಷ್ಟೊತ್ತಿಗೆ ನೀನ್ ತಿರುಗ್ ನೋಡ್ಬಿಟ್ಟೆ ಅಷ್ಟೇನ. ಈಗೇನ್ ತಗೊಳಮ್ಮ, ಈಗ್ಲೂನು ಇಲ್ಲಿಂದ ಕ್ಯಾಚ್ ಎಸಿತೀನಿ ಹಿಡ್ಕೊಂಚ. ಹ್ಮ್ ಹ್ಮ್ ಎಸಿ ಈ ಕಡೆಗೆ. ಹೈ ಸೌಮ್ಯ, ಬೇಲ್ದಣ್ಣು. ಹ್ಮ್ ಕ್ಲಾಸಲ್ಲಿ ತಿಂದ್ರೆ ಸರ್ ನೋಡಿದ್ರೆ ಸಿಗಾಕೊಂಡ್ಬಿಡ್ತೀವಿ. ಇಲ್ಲ ಮೀನಾಕ್ಷಿ, ಸರ್ ನೋಡ್ದಂಗೆ ಕೆಳಗಡೆ ಕಿಕ್ಕೊಂಡು ತಿಮ್ಮನ. ಹಾ ಹ್ಮ್ ಹ್ಮ್ ಸರಿ ಸರಿ. ಕೈಗೆ ಬಂದಿದ್ದ ಬೇಲ್ದಣ್ಣು ಬಾಯಿಗೆ ಬರ್ಲಿಲ್ವಲ್ಲ ಲೋಕ. ಓ ಎಸಟ ಬಿಡತ್ತ, ಇನ್ನ ಒಂದೆರಡು ಹಣ್ಣಾಗಿರವು ಹೆಂಗುನು ಅವ್ರಿಗೆ ಕೊಡ್ಲೇಬೇಕಾಯ್ತಲ್ಲ ಅವ್ರ ಪಾಲಿಂದ. ಹ್ಮ್, ಹೋಗ್ಲಿ ಬಿಡು, ಇನ್ನೂ ಅವೇ ಅತ್ತ. ಏಳಜ್ಜಿ ಮೋಟ್ ಸ್ವಾಮಿ ಮಾಡ್ತೀನಿ ತಡಿಯಲ್ಲ, ನನಗೆ ಸಿಕ್ಲಿಲ್ಲ ಅಲ್ಲ ಬ್ಯಾಲ್ದಣ್ಣು, ಅವರಿಗೂ ಸಿಕ್ಬಾರ್ದು ನೋಡಿ ಇವಾಗ ಹೆಂಗ್ ಫಿಟ್ಟಿಂಗ್ ಇಕ್ತೀನಿ ಅಂತನ. ಸಾ ಯಾರೋ ಬ್ಯಾಲ್ದಂಗ್ ತಿಂತಾವ್ರ ಸಾ, ಇಲ್ಲಿಗೆಲ್ಲ ಗಮ್ಗುಡ್ತಾ ಇತ್ತು ವಾಸನೆ.